ಅದೇ ಹೈಕೋರ್ಟು ಗೌರವ ಅದೇ ಒಂದು ಸಂವಿಧಾನದ ವಿರುದ್ಧ ಒಂದನ್ನು ಎತ್ತಿ ಈಗಾಗಲೇ ಮಧ್ಯಂತರ ಆಜ್ಞೆಯನ್ನು ಕೊಟ್ಟಿದೆ ಭಾಳ ಸ್ಪಷ್ಟವಾಗಿದೆ ಪ್ರಜಾಪ್ರಭುತ್ವ ನಂಬಿಕೆ ಇರ್ತಕ್ಕಂಥ ಸರ್ಕಾರ ಇದೆ ಸಂವಿಧಾನದ ಮಾತಿಗೆ ಮಾತಿದೆ ರಾಹುಲ್ ಗಾಂಧಿ ಸಂವಿಧಾನ ಅಂತ ಮಾತಿದೆ ಸಿದ್ದರಾಮಯ್ಯ ಸಂವಿಧಾನ ಸಂವಿಧಾನ ಅಂತ ಹೇಳೋದು ಸಂವಿಧಾನದ ವಿರುದ್ಧವೇ ಕೆಲಸ ಮಾಡ್ತಾರೆ ಆಚಾರ ಹಿಡಿದು ಬಂದ ಬಂದಕ್ಕೆ ಗಾದೆ ಹಿಡಿದ್ರ ತಕ್ಕಂಗೆ ನೋಡಿ ಹಲವಾರು ಸಂವಿಧಾನದ ವಿರುದ್ಧ ಕೃತ್ಯಗಳಿದ್ದಾರೆ ಒಂದು ರೀತಿಯಲ್ಲಿ ಜನರ ವಾಕ್ಯ ಸ್ವಾತಂತ್ರ್ಯವನ್ನು ಮಟ್ಟಗೊಳಿಸೋದು ಪ್ರಜಾಪ್ರಭುತ್ವದ ಎಲ್ಲ ನಾಗರಿಕ ಹಕ್ಕುಗಳನ್ನು ಮಟ್ಟುಗೊಳಿಸುವಂಥ ಒಂದು ಕ್ರಮ ಈ ರಾಜ್ಯದಲ್ಲಿ ಪೊಲೀಸ್ ಆಡಳಿತ ತರೋದಕ್ಕೆ ರಾಜ್ಯಸಭೆಯ ಯತೇಂದ್ರ ಸಿದ್ದರಾಮಯ್ಯನವರು ಕೇಂದ್ರ ಚುನಾವಣಾ ರಾಜಕೀಯ ಪುಡಾರಿಗಳು ಈ ರೀತಿ ಹೇಳ್ಕೊಂಡು ಫೇಮಸ್ ಆಗೋ ಸೋತಿದ್ದಾರೆ ಕರೆಗೆ ಆಗಿರ್ಬೋದು ದೂರ ಆಗಿದೆ ಹನ್ನ ಚುನಾವಣೆ ಆಯೋಗ ಸಂವಿಧಾನಬದ್ಧವಾಗಿರುವಂಥ ರಚನೆ ಚುನಾವಣೆ ಆಯೋಗ ಸಂವಿಧಾನದ ಒಬ್ಬ ಪ್ರಮುಖ ಅವರಿಗೆ ಟೀಕೆ ಮಾಡೋ ಮುಖಾಂತರ ಸಂವಿಧಾನಕ್ಕೆ ಉಪಚಾರ ಮಾಡ್ತಾರೆ ಇದರ ಅರಿವು ಮತ್ತು ಯಾವ ಎಲೆಕ್ಷನ್ ಕಮಿಷನಿಂದ ಅವ್ರ ತಂದೆ ಮಾಡ್ತಾರೆ ಅವ್ರ ಎಮ್ ಎಲ್ ಅದನ್ನೇ ತಿರಸ್ಕಾರ ಮಾಡುವಂಥ ಉದಾಹರಣೆ ದೇಶದಲ್ಲಿ ಎಲ್ಲ ಸ್ಥಾಪಿತವಾಗಿರುವಂಥ ಸಂವಿಧಾನ ಸಂಸ್ಥೆ ಮೇಲೆ ಗುರಿ ಮಾಡಿ ಸಂಶಯ ಚಿಹ್ನೆ ಮಾಡಿ ಅಲ್ಲಿ ಅರಾಜಕತೆ ಮೂಡಿಸುವಂಥ ಕೆಲಸ ಮಾಡ್ತಾ ಕಾಂಗ್ರೆಸ್ಸು ಈ ದೇಶಕ್ಕೆ ಭಾಳ ದೊಡ್ಡ ಉಪಚಾರ ಮಾಡ್ತಾರೆ ಅಲ್ಲ ಈ ಸರ್ಕಾರ ಮೊದಲೇ ದಿವಸದಿಂದನೂ ಅಭಿವೃದ್ಧಿಯನ್ನು ಮಾಡಲಿಲ್ಲ ಅಭಿವೃದ್ಧಿ ಶೂನ್ಯ ಇದೆ ಅದು ಮುಚ್ಚಿ ಹಾಕೋದಕ್ಕೆ ಒಂದಿಲ್ಲ ಒಂದು ಈ ಥರದ ಜನರಿಗೂ ಯಾವುದು ಪ್ರಯೋಜನ ಇಲ್ಲಿರುವಂಥ ವಿಷಯಗಳನ್ನ ತಗೊಂಡು ಚರ್ಚೆ ಮಾಡ್ತಿರುವಂಥದ್ದು ಭಾಳ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ನವೆಂಬರ್ ಕ್ರಾಂತಿ ಬಗ್ಗೆ ಏನಾಗ್ರಾಂತಿ ನಿಮ್ಮ ಅಲ್ಲ ಅವರು ಅವರ ಮಧ್ಯೆ ಏನು ಕ್ರಾಂತಿ ಇದೆ ಅದು ನಮ್ಮ ಸಂಬಂಧ ಇರುತ್ತೆ ಆದರೆ ಇದೇ ಥರ ಆಡಳಿತ ಮಾಡಿದರೆ ಇವತ್ತು ರಾಜ್ಯದ ಜನ ಇವತ್ತು ಭಾಳಷ್ಟು ಬೇಸತ್ತಿದ್ದರು ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಸಿದ್ದರಾಮಯ್ಯ ಇಂಥ ಆಡಳಿತ ನಿರೀಕ್ಷೆ ಮಾಡಿರಲಿ ರಾಣೆಬೆನ್ನೂರಲ್ಲಿ ರಸ್ತೆಯಲ್ಲಿ ಹೋಮ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಎಲ್ಲಿ ನೋಡಿದ್ರು ತಗ್ಗು ಗುಂಡಿಗಳ ಹಾವೇ ಜಿಲ್ಲೆಯಾದ್ಯಂತ ನೋಡ್ರಿ ಮೊದಲೇದಾಗಿ ಈ ಸರ್ಕಾರ ಬಂದ ಮೇಲೆ ರಸ್ತೆಗಳ ನಿರ್ವಹಣೆಗೂ ಕೂಡ ದುಡ್ಡಿಲ್ಲ ಖಾಲಿಯಾಗಿದೆ ನಿರ್ವಹಣೆಯೂ ಕೂಡ ಮಾಡಿಲ್ಲ ಅದರ ಮೇಲೆ ಮಳೆ ಬಿದ್ದಿದೆ ಹೀಗಾಗಿ ಎಲ್ಲ ರಸ್ತೆಗಳು ಹಾಳಾಗಿದ್ದಾವೆ ಇದರ ಬಗ್ಗೆ ಚಿಂತನೆ ಮಾಡುವಂಥ ಸರ್ಕಾರ ಇಲ್ಲ மந்திரிகள் மந்திரிகளில் முக்கியமில் ஹண இல்ல காரணி இவை கூட அதி